ಸಂಘಟನೆ ಬಗ್ಗೆ ಮಾತಾಡೋದು, ಚುನಾವಣೆ ಬರ್ತಾ ಇದೆ, ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಮತ್ತೆ ನಗರ ಪಾಲಿಕೆ, ಬೆಂಗಳೂರು ನಗರ ಪಾಲಿಕೆ ಚುನಾವಣೆ, ಇದ್ರ ಬಗ್ಗೆ ಮಾತಾಡೋದು. ಆಮೇಲೆ ಕರ್ಟಸಿ ಕಾಲ್, ಇದು ಒಂದು ಕರ್ಟಸಿ ಕಾಲ್ ಅಷ್ಟೇ. ಬೆಂಗಳೂರಿಗೆ ಬಂದಿದ್ರಲ್ಲ, ಅದಕ್ಕೆ ಭೇಟಿ ಮಾಡಕ್ ಬಂದಿದ್ದೆ.
ಸರ್, ಕ್ಯಾಬಿನೆಟ್ ಎಕ್ಸ್ಪೆನ್ಷನ್ ಬಗ್ಗೆ ಚರ್ಚೆ ಆಗಿಲ್ಲ ಸರ್?
ಎರಡೂವರೆ ವರ್ಷ ನೀವೇ ಕಂಟಿನ್ಯೂ ಆಗಿ ಅಂತ ಹೇಳಿರಾ ಸರ್?
ಅಲ್ಲಿ ಮೊನ್ನೆ
ಆ?
ಎರಡೂವರೆ ವರ್ಷ ನೀವೇ ಕಂಟಿನ್ಯೂ ಆಗಿ ಅಂತ ಏನಾರು ಹೇಳಿರಾ?
ಇಲ್ಲ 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 ನೀನೇ ಅಂದ್ರೆ ನೀನೇ ಕೇಳ್ಬಿಡ್ತಾ ಇದೆಯಲ್ಲ. It's only a speculation.
lead
ನೀವೇ ಸ್ಪೆಕ್ಯುಲೇಷನ್ ಹುಟ್ಟಾಕಿರೋರು. No, I have not question it.
Sir, ಇವರು C L P leader sir, therefore sir ನೀವು C L P leader sir, ನೀವು ಅವ್ರ ಬಗ್ಗೆ ಮಾಹಿತಿ ತಗೊಂಡಿಲ್ಲ ಸರ್?
ನಾನು ಮಾಹಿತಿ ಅಂದ್ರೆ ಇಂಟೆಲಿಜೆನ್ಸ್ ಇಂದ ತಗೋತೀನಿ, ಇವರಿಂದ ಕೇಳಿಲ್ಲ ನಾನು.
ಅಲ್ಲ, ಎಮ್ ಎಲ್ ಎಗಳ ಹತ್ರ
ಎಂ ಎಲ್ ಎಗಳ ಹತ್ರ ಕೇಳಿಲ್ಲ.
ಇವತ್ತು ಇಂಪಾರ್ಟೆಂಟ್ಲಿ ಏನು ಡಿಸ್ಕಷನ್ ಆಯಿತು ಸರ್? ಇಷ್ಟೊತ್ತು ಒಂದೂವರೆ ಗಂಟೆ ಇದ್ರಿ ನೀವು, ಇಷ್ಟೊಂದು ಟೈಮ್ ತಗೊಳ್ಳಲ್ಲ ಎಲ್ಲೂ.
ಎಲ್ಲಿ
ಯೂಶ್ವಲಿ ಯಾವತ್ತು ಒಂದೂವರೆ ಗಂಟೆ ತನಕ ಡಿಸ್ಕಷನ್ ಎಲ್ಲೂ ಮಾಡೋದಿಲ್ಲ.
ಊಟ ಗೀಟ ಮಾಡಿದ್ರ?
ಸೌಹಾರ್ದಯುತ
ಸೌಹಾರ್ದಯುತ ಭೇಟಿ, ಸೌಹಾರ್ದ ಭೇಟಿ.
ನಿಮ್ದು ಊಟ ಆದರೆ ಮಾತ್ರ ಒಂದೂವರೆ ಗಂಟೆ ಇರ್ತೀರಾ. ಇವತ್ತು ಊಟನೂ ಮಾಡಿಲ್ಲ ನೀವು.
ಇಲ್ಲ ಇಲ್ಲ, ಊಟ ಮಾಡಿದ್ದೀನಿ, ಮಧ್ಯಾಹ್ನ ಊಟ ಮಾಡಿದ್ದೀನಿ, ಸಾಯಂಕಾಲ ತಿಂಡಿ ತಿಂದಿದ್ದೀನಿ.
ಇಲ್ಲಿ ಸರ್.
ಇಲ್ಲಿ ಖರ್ಗೆ ಅವ್ರ ಮನೇಲೂ ಕೂಡ ತಿಂಡಿ ತಿಂದೆ. ಎ I C C president ಮನೆಯವರು ಅವರು ಕೂಡ ಉಪ್ಪಿಟ್ಟು ಮಾಡಿಸಿದ್ರು, ಬೋಂಡ ಮಾಡಿಸಿದ್ರು.
ಉಪ್ಪಿಟ್ಟು
ಎಂಥದ್ದು ಬೋಂಡನ
ಬೋಂಡ ಸೊಪ್ಪ ಸರ್?
ಅಲ್ಲ ಅಲ್ಲ, ಸಂತೆ ಬೋಂಡ,
ಅಲ್ಲ, ಎಂಥದ್ದು ಬಜ್ಜಿ, ಈರುಳ್ಳಿ ಬಜ್ಜಿ
ಬಜ್ಜಿ ಹೇಳಿ
ಹಾಂ
ಅದನ್ನು ಮಾಡಿಸಿದ್ರು. ಆಮೇಲೆ ಡ್ರೈ ಫ್ರೂಟ್ಸ್ ಎಲ್ಲ ಇಟ್ಟಿದ್ರು, ಅವೆಲ್ಲ ತಿಂದಿನಲ್ಲ.
ಸರ್, ಯಾಕೋ ಒಂದು ಸ್ವಲ್ಪ ಡಲ್ ಆಗಿದ್ದೀರಲ್ಲ ಸರ್.
ನಾನು ಡಲ್ ಆಗಿರೋದೇ ಇಲ್ಲ ಯಾವಾಗಲೂ. ನೀವೇ ಕೇಳೋದು ಡಲ್ ಡಲ್ ಆಗಿದ್ದೀರಲ್ಲ ಸರ್.
ಇಲ್ಲ ಸರ್, ಅಲ್ಲ ಸರ್, ಏನೋ ಹುಷಾರಿಲ್ಲ.
ಸರ್, ನೀವು ಸರ್ ನೀವು ಮೈಸೂರಿಗೆ ಹೋದಾಗ್ಲೂ ಸಾಕಷ್ಟು
ನಾ
ಮರ ಮಾತಾಡ್ಲಿ ಇರ ಮರ.
ಕಾರ್ಯಕ್ರಮಗಳನ್ನ ಅಟೆಂಡ್ ಮಾಡಿದ್ರಿ.
ಹ್ಮ್, ನೋಡಪ್ಪ, ನಾನು ಯಾವಾಗಲೂ ಡಲ್ಲಾಗ ಡಲ್ಲಾಗ ಪ್ರಶ್ನೆನೇ ಇಲ್ಲ, ಗೊತ್ತಾಯ್ತಾ? ಡಲ್ ಆಗೋದೂ ಇಲ್ಲ, ಅತಿಯಾಗಿ ಖುಷಿನೂ ಪಡೋದು ಇಲ್ಲ. ಯಾರು ಹೋಗ್ಲಿ ಪಾಪ. ಸಿ, ಅಲ್ಟಿಮೇಟ್ಲಿ ಹೈಕಮಾಂಡ್ ಏನ್ ಡಿಸಿಷನ್ ಮಾಡ್ತಾರೆ ಅದನ್ನ ಎಲ್ಲರೂ ಒಪ್ಕೋಬೇಕಲ್ಲಪ್ಪ. ಹೈಕಮಾಂಡ್ನವರು ಏನ್ ಡಿಸಿಷನ್ ಮಾಡ್ತಾರೆ ಅದಕ್ಕೆ ಎಲ್ಲ ಲೀಡರ್ಗಳು ಒಪ್ಕೋಬೇಕು, ಎಲ್ಲ ಮಂತ್ರಿಗಳು ಒಪ್ಕೋಬೇಕು, ಮತ್ತೆ ನಾನು ಕೂಡ ಒಪ್ಕೋಬೇಕು, ಡಿ ಕೆ ಶಿವಕುಮಾರ್ ಒಪ್ಕೋಬೇಕು.
ಅಲ್ಲ, ಖರ್ಗೆ ಅವ್ರನ್ನ ಭೇಟಿ ಮಾಡಿದ್ರು ಸರ್, ಅದೇನೋ ಪ್ರಸ್ತಾಪ ಆಯ್ತಾ ಇವಾಗ ಅಂತ?
ಇಲ್ಲ, ಅದನ್ನ ಪ್ರಸ್ತಾಪ.
Sir, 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 as the High Command said, when are they taking the decision, sir? You have met him now for one more than one hour. Everybody says High Command should take the decision.
It doesn't mean it doesn't mean that uh, I have discussed with Khargeji for one more than an hour.
When is the High Command taking decision, sir? Yeah.
It doesn't it doesn't mean that I should discuss only this aspect.
No, sir. Sir, every sir, sir, everybody says that High Command should take the decision. When when is the High Command taking a decision, sir?
ಮತ್ತೆ ದೆಹಲಿಗೆ ಹೋಗ್ತೀರಾ ಸರ್?
Uh,
ಮತ್ತೆ ಮತ್ತೆ ದೆಹಲಿಗೆ ಹೋಗಿ ಚರ್ಚೆ ಮಾಡುವಂತ ಸಾಧ್ಯತೆಗಳಿದೆಯಾ sir?
whenever they call me, I will go. See, my clarity is whatever decision taken by the High Command, I will follow it.